ನಮಸ್ಕಾರ. aramalebetta ದ ವಾರ್ಷಿಕ ಜಾತ್ರೋತ್ಸವ, ಅದರ ಜೊತೆಗೆ ಬ್ರಹ್ಮ ಕುಂಭಾಭಿಷೇಕ ನಡೀತಾ ಇದೆ. ಬ್ರಹ್ಮ ಲಗ್ನದಲ್ಲಿ ಕುಂಭ ಸಂಕ್ರಮಣದಂದು ಕುಂಭ ಲಗ್ನದಲ್ಲಿ ಆಗ್ತಾ ಇರುವಂತಹ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಇಲ್ಲಿನ ಕಾರ್ಣಿಕ ಎಲ್ರಿಗೂ ಗೊತ್ತಿದೆ. ಈ ಜಾತ್ರೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ shashidarshettybaroda ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಇವತ್ತು ವಿಶೇಷವಾಗಿ ಚಂಡಿಕಾ ಹೋಮ ನಡೀತು.
ಹೌದು
ನಿಮಗೂ ದೇವಿ ಅಂತ ಹೇಳಿದ್ರೆ ಭಾರಿ ಪ್ರೀತಿ, ಭಾರಿ ಭಕ್ತಿ ಅಂತ.
ಹೌದು ಹೌದು.
ಏನ್ ಹೇಳ್ತೀರಿ ಇವತ್ತಿನ ಈ ಚಂಡಿಕಾ ಯಾಗ?
ಇವತ್ತು ನವಚಂಡಿ ಹವನ ಆಯಿತು. ನವಚಂಡಿ ಅಂತ ಹೇಳಿದರೆ ರಾಕ್ಷಸನ ವಧೆ ಮಾಡುವಾಗ ದೇವರಿಗೆ ಸ್ತುತಿಯುವಂಥ ಸ್ತೋತ್ರಗಳನ್ನು ಹೇಳಿಕೊಂಡು ಆ ಸ್ತೋತ್ರವನ್ನು ಹೇಳಿದಾಗ ನಮಗೆ ಬರುವಂಥ ಕಷ್ಟ ಕಾರ್ಪಣ್ಯ ದೂರ ಆಗ್ತದೆ ಅಂತ ನಂಬಿಕೆ ಇದೆ. ಭಾಳ ಚಂದವಾಗಿ ತಂತ್ರಿಗಳ ಮುಖದ ನಡೆದು ಬಂತು ಇವತ್ತು. ಇವತ್ತು ವಿಶೇಷ ಏನಂತ ಕೇಳಿದರೆ, ನವಚಂಡಿಗೆ ಹೋಗುವ ಮಂಗಳಾರತಿ ಆಗುವಾಗ surya rasmi ಅಂತ ಹೇಳ್ತಾರೆ. ಅದಕ್ಕೆ ದೇವರ ಮುಖಕ್ಕೆ ಆ ಕ್ಷಣಕ್ಕೆ ಎಲ್ಲಿ ತನಕ ಮಂಗಳಾರತಿ ಆಗ್ತಾ ಇತ್ತು ಅಲ್ಲಿ ತನಕ ದೇವರ ಮುಖದಲ್ಲಿ ಸೂರ್ಯರಶ್ಮಿ ಕಂಡು ಬಂದದ್ದು ಭಾಳ ವಿಶೇಷ. ಎಲ್ಲ ಭಕ್ತರಿಗೆ ಭಾಳ ಸಂತೋಷ ಆಗಿದೆ. ನನಗಂತೂ ಭಾಳ ಸಂತೋಷ ಆಗಿದೆ. ಆ ದೇವರಲ್ಲಿ ಪ್ರಸನ್ನರಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇದೇನಾಗಿರ್ಬೋದು, ಯಾವ ರೀತಿ ಕಾರ್ಣಿಕ ಅಂತ ಹೇಳ್ಬೋದು, ಯಾವ ರೀತಿ?
ಅಲ್ಲ, ಕಾರಣಕ್ಕೆ ಅಂತ ಕೇಳಿದ್ರೆ ನಾವು ಭಕ್ತಿಯನ್ನು ಅದನ್ನು ಗಮನಿಸಿದಾಗ ನಾವು ಭಕ್ತರು pooje ಆಗುವ ಭಕ್ತಾಧೀನರ ದೈವಾಧೀನ ಅಧೀನರಾಗಿರ್ಬೇಕು ನಾವು. ಯಾಕೆ ಅಂತ ಕೇಳಿದ್ರೆ ನಮ್ಮ ಭಕ್ತಿಯನ್ನು ಸಮರ್ಪಣಾ ಭಾವನೆ ನೋಡಿದಾಗ ನಮ್ಗೆ ಅದೆಲ್ಲವನ್ನು ಕಾಣಲಿಕ್ಕೆ ಸಿಗ್ತದೆ. ಅದು ತೋರಿಸ್ಕೊಡ್ತಾರೆ ದೇವರು. ಈ ಕಾಲದಲ್ಲಿ ಪ್ರತ್ಯಕ್ಷ ಆಗುವುದಲ್ಲ, ಇದೇ ಪ್ರಕೃತಿಯಲ್ಲಿ ಇರುವಂಥ ಇಂಥ ವಿಶೇಷಗಳು ನಮಗೆ ತೋರಿಸ್ಕೊಡ್ತಾರೆ. ಬಹಳ ಸಂತೋಷ ಆಗಿದೆ ಇವತ್ತು. ಮತ್ತು ಮಾಡಿದಂಥ pooje ದೇವರಿಗೆ ಸಮರ್ಪಣೆ ಆಗಿದೆ ಧನ್ಯತಾ ಭಾವದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಆ ಸಂದರ್ಭದಲ್ಲಿ ಆ ರಶ್ಮಿ ಬೀದಂತ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನಿಸ್ತು ಆ ಕ್ಷಣದಲ್ಲಿ ಅಂತ?
ಅಲ್ಲ, ಅದೇ ಹೇಳಿದ್ ನಾನು. ಇಲ್ಲಿ ಈಗ ನಾವೆಲ್ಲ ಮೇಲ್ಛಾವಣಿಯೆಲ್ಲ ಹಾಕಿದೆ, ಇಲ್ಲಿ ಒಳಗಡೆ ಬೆಳಕು ಬರುವ ಸಾಧ್ಯತೆಗಳು ಬಹಳ ಕಡಿಮೆ. ಆದರೂ ಅದೇ ಟೈಮಿಗೆ ಬಂದು ಅದು ಬಂದಂಥದ್ದು ನಮಗೆ ಭಾಳ ಸಂತೋಷ ಆಗಿದೆ ನಮಗೆ. ಅದು ವೈದಿಕರು ಕೂಡ ಭಾಳ ವಿಧಿವತ್ತಾಗಿ ಪೂಜೆಯನ್ನು ಮಾಡಿದ್ದಾರೆ. ಪ್ರತಿಯೊಂದು ಹಂತಕ್ಕೂ ಅದನ್ನು ವಿವರಿಸಿ ಹೇಳುತ್ತಾ ಭಕ್ತರು ಅದನ್ನು ಆನಂದಿಸ್ತಾ ಇದ್ದರು. ಅದೇ ಮಂಗಳಾರತಿ ಆಗುವಾಗ ದೇವರ ಮುಖಕ್ಕೆ ಇದು ಸೂರ್ಯರಶ್ಮಿ ಆದಂಥದ್ದು ಭಾಳ ಸಂತೋಷವನ್ನು ಕಂಡಿದೆ ನಮಗೆ.
ಇನ್ನು ನಿನ್ನೆ ಆ ಪ್ರಶ್ನೆ ಕೇಳಿದೆ, 100 ಸಂಖ್ಯೆಯಲ್ಲಿ ಎಳ್ನೀರು ಒಂದು ಬಿದ್ದಿದೆ ದೇವರಿಗೋಸ್ಕರ, ದೈವಕ್ಕೋಸ್ಕರ.
ಹಾಂ, ಹೌದು ಹೌದು, ಅದು ಸಾವಿರಾರು ಸಂಖ್ಯೆಯಲ್ಲಿ ಬಂದ್ಬಿಟ್ಟು ನಾಳೆ ದೇವರ ಜಾತ್ರಾ ಮಹೋತ್ಸವ, ವರ್ಷಕ್ಕೆ ಒಂದು ಸಲ ಆಗುವ ಜಾತ್ರೆಗೆ ಇದಕ್ಕಿಂತಲೂ ಹೆಚ್ಚಾಗಿ ಸಿಯಾಳ ಸಮರ್ಪಣೆ ಅಂತ ಹೇಳ್ತಾರೆ. ಅದು ಹೇಗೆ ಅಂತ ಕೇಳಿದ್ರೆ ನಮ್ಮ ದೈವದಲ್ಲಿ ಮಾತ್ರ ಅದು ಕಾಣಲಿಕ್ಕೆ ಸಿಗ್ತದೆ ನಮಗೆ. ನಾವು ಒಂದು ತೆಂಗಿನ ಮರ ನೆಡೋದಕ್ಕೆ ಮುಂಚೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ, ಇದು ಬೆಳೆದು ಸರಿಯಾಗಿ ನಮಗೆ ಅದರ ಫಲವಸ್ತುಗಳು ಸಿಗಬೇಕಂತೇಳಿ. ಆ ಫಲವಸ್ತುಗಳು ಮೊದಲನೇ ಬಾರಿ ಆದಾಗ ಅದನ್ನು ದೈವ ಮತ್ತು ದೇವಸ್ಥಾನಕ್ಕೆ ಸಮರ್ಪಣೆ ಮೊದಲನೆಲ್ಲ ಪ್ರತೀತಿ ಇತ್ತು. ಈಗಲೂ ಕೂಡ ಬೆಳೆ ಕೃಷಿ ಒಳ್ಳೆದಾಗುವ ರೀತಿಯಲ್ಲಿ ಎರಡು ಸೀಲನ್ನು ಖರ್ಚಾಗೋದು ಅಂತ ಹೇಳ್ತಾರೆ. ಈಗ ಓಪನ್ ಆಗಿ ತಗೊಂಡು ಭಾಳ ಕಡಿಮೆ, ಅದನ್ನು ಖರ್ಚಾಗಿ ದೇವರಿಗೆ ಅದನ್ನು ಸಮರ್ಪಣೆ ಮಾಡ್ತಾರೆ. ನಿನ್ನೆ ಬಂದ ಹೊರಕಾಣಿಕೆಯಲ್ಲಿ ತುಂಬ ಸೀಳಗಳು ಬಂದಿದೆ. ಇನ್ನು ಕೂಡ ನಾಳೆ ದಿನದಲ್ಲಿ ಇದಕ್ಕಿಂತ ಹೆಚ್ಚಾಗಿ ಇಲ್ಲಿ ದೇವರ ಮುಂದೆ ಸಮರ್ಪಣೆ ಮಾಡ್ತಾರೆ. ಅದು ಎಳನೀರನ್ನು ನಾವು ದೈವದ ನರ್ತನ ಸೇವೆಯಲ್ಲಿ ಕೊಡುವಾಗ ಒಬ್ಬರು ಕೊಟ್ಟ ತಗೊಳ್ಳಿ ಎಲ್ಲರೂ ಮುಟ್ಟಿ ಕೊಡಬೇಕು. ಅಂದರೆ ಎಲ್ಲರಿಗೂ ದೈವ ಎಲ್ಲರೂ ಒಂದೇ ರೀತಿಯಲ್ಲಿ ನೋಡ್ತಾರೆ, ಯಾರು ಕೀಳು ಮೇಲೆ ದೃಷ್ಟಿಯಲ್ಲಿ ನೋಡೋದಿಲ್ಲ. ಅದು ನಾವು ಕೊಟ್ಟ ಮೇಲೆ, ಮುಟ್ಟಿ ಕೊಟ್ಟ ಮೇಲೆ ದೈವ ಮೊದಲನೇಯಾಗಿ ಒಂದು ಅದನ್ನು ಸೇವಿಸೋದಕ್ಕೆ ಮುಂಚೆ ಒಂದು ಮಾತನ್ನು ಕೇಳ್ತದೆ, ಬಂದವರಿಗೆಲ್ಲ ಅನ್ನ ಸಂತರ್ಪಣೆ ಆಗಿದೆಯಾ ಅಂತ. ಅದರ ಮೇಲೆ ಅದನ್ನು ತಗೊಳ್ಳುವಂಥ ಪದ್ಧತಿಗಳು. ಅಂದರೆ ದೈವ ನಮ್ಮನ್ನು ಎಲ್ಲಿಯೂ ಬಿಟ್ಟು ಕೊಡೋದಿಲ್ಲ.
ಅವರು ಎಲ್ಲವನ್ನು ನಮಗೆ ದೈವ ಕೊಟ್ಟಾಗಲೂ ಕೂಡ ನಾವೊಂದು ಫಲವಸ್ತು ದೇವರಿಗೆ ಕೊಟ್ಟಾಗ ನೀವು ಚೆನ್ನಾಗಿದೆ ಅಂತ ಕೇಳಿಕೊಂಡೇ ದೈವ ತಗೊಳ್ಳುವಂಥದ್ದು. ಅದು ಇಲ್ಲಿ ಎಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ತುಳುನಾಡಿನಲ್ಲಿ ಮಾತ್ರ ಇಂಥ ಪ್ರತೀತಿಗಳು ಬಹಳ ಧನ್ಯತೆ ಭಾವದಿಂದ ಈ ಕೆಲಸವನ್ನು ನಾವೆಲ್ಲ ಮಾಡಬೇಕಂತ ಹೇಳಿ ಪ್ರಾರ್ಥನೆ.
ದೈವದ ವಿಶೇಷತೆನೇ ಹಾಗೆ, ಮಕ್ಕಳಾಗೆ ನೋಡ್ತಾರೆ.
ಹೌದು ಹೌದು
ತಾಯಿ ಆದ್ರೆ ತಾಯಿಯ ಮಕ್ಕಳ, ತಂದೆ ಆದ್ರೆ ಮಗನಾಗೆ ನೋಡ್ತಾನೆ.
ಹೌದು ಹೌದು. ಯಾಕೆ ಅಂತ ಕೇಳಿದರೆ ನಾವು ದೈವ ನಮಗೆ ಏನು ತೊಂದರೆಗಳು ಯಾವತ್ತೂ ಮಾಡುವುದೇ ಇಲ್ಲ. ಅದು ತಪ್ಪು ಕಲ್ಪನೆಗಳು. ನಮಗೆ ನಾವು ಒಂದು ಬಡತನದಲ್ಲಿರುವಾಗ ದೇವರು ನಮಗೆ ಅಂತ ಯಾವುದನ್ನು ತೊಂದರೆಗಳನ್ನು ಮಾಡೋದಿಲ್ಲ. ನಾವು ಒಂದು ಸ್ವಲ್ಪ ಒಂದು ವ್ಯವಸ್ಥೆಗೆ ಬಂದಾಗ ನಾವು ದೇವರನ್ನು ಮರೆತರೆ ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ದೈವ ನಮಗೆ ತೋರಿಸಿಕೊಡ್ತದೆ. ನೀವು ನನ್ನನ್ನು ಮರ್ತಿದ್ದೀರಿ ಅಂತ ತೋರಿಸಿಕೊಡ್ತದೆ. ಆ ನಿಟ್ಟಿನಲ್ಲಿ ನಾವು ದೇವರ ಪ್ರಾರ್ಥನೆ, ದೇವರ ಸೇವನೆ ಮಾಡಿದಾಗ ನಮಗೆ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತದೆ. ಇದು ನಂಬಿಕೆ ಹೌದು. ನನಗೆ ಅದು ಸಾಕ್ಷಾತ್ಕಾರ ಕೂಡ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಏನಾದ್ರೂ ಒಂದು ಘಟನೆಗಳಿದೆಯಾ ಹೇಳೋದು ಸಾರ್ವಜನಿಕರ?
ಎಲ್ಲ ತುಂಬ ಇದೆ.
ಅಂದ್ರೆ
ನಾನು ತುಂಬ ಸಲ ಅದನ್ನು ಹೇಳಿದ್ದೇನೆ, ಪುನಃ ಪುನಃ ಅದನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಧರ್ಮಾಧಿಕಾರಿ ಧರ್ಮಸ್ಥಳದಿಂದ ಬಂದಂಥದ್ದು. ಇನ್ನು ಇವತ್ತು ನಮಗೆ ಬ್ರಹ್ಮಕುಮಾರ ಮೊದಲನೇ ದಿವಸ, ನಾಳೆ ದೇವರಿಗೆ ಬ್ರಹ್ಮ ಕುಂಭಾಭಿಷೇಕ ನಡೀಲಿಕ್ಕೆ ಇದೆ. ಆ ಹೊತ್ತಿನಲ್ಲಿ ಪೂಜ್ಯ ಕಾವಂದರು ಧರ್ಮಸ್ಥಳದಿಂದ ನಮ್ಮ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಕಳೆದ ಸಲ ಕೂಡ ಅವ್ರ ಕ್ಷೇತ್ರ ಆಗಮಿಸಿದ್ದಾರೆ. ಬಹಳ ಬಹಳ ಸಂತೋಷ ಆಗಿದೆ ಅವರಿಗೆ. ಕ್ಷೇತ್ರ ಅಭಿವೃದ್ಧಿಯಾಗಿ ಅಂತ ಹೇಳಿದ್ದಾರೆ. ಇವತ್ತು ಅವರೆಲ್ಲರ ಆಶೀರ್ವಾದ ನಮಗೂ ಆಗಿ ಧರ್ಮಸ್ಥಳದಿಂದ ಬರೋದಕ್ಕೋಸ್ಕರವಾಗಿ ಸ್ಥಳ ಸಾನ್ನಿಧ್ಯ ವೃದ್ಧಿ ಆಗ್ತದೆ ಅಂತ ಹೇಳಿ ನಾನು ಇಚ್ಛೆ ಮಾಡ್ತೇನೆ.
ವಿಶೇಷವಾಗಿ ಈ ದೇವಿಯ ಆರಾಧನೆ ಮಾಡುವಂತ ಸಂದರ್ಭದಲ್ಲಿ ಮಂಡಲ ರಚಿಸುವುದಾಗಿರ್ಬೋದು, ಅದ್ರ ಬಗ್ಗೆ ಏನ್ ಹೇಳಿ?
ಹೌದು, ಅದು ತಂತ್ರಿಗಳು ಅದರ ಬಗ್ಗೆ ವಿಸ್ತಾರವಾಗಿ ಹೇಳ್ತಾರೆ ನಿಮಗೆ. ಎಷ್ಟು ವರ್ಣಗಳು ಬೇಕು, ಎಷ್ಟು ಬಣ್ಣಗಳು ಬೇಕು, ಯಾವ ರೀತಿಯಲ್ಲಿ ಮಂಡಲವನ್ನು ಬಿಡಿಸಬೇಕು, ಆ ಮಂಡಲದ ಅರ್ಥಗಳೇನು, ಎಲ್ಲಿ ಯಾವ ಪುಷ್ಪವನ್ನು ಎಲ್ಲಿ ಇಡಬೇಕು, ದೇವರ ತಲೆ ಹತ್ತಿರ ಯಾವುದನ್ನು ಇಡಬೇಕಂದ್ರೆ ಅವರು ಅದನ್ನು ಚೆನ್ನಾಗಿ ಆಗಿ ಹೇಳಲಿಕ್ಕೆ ಸಾಧ್ಯತೆ ಇದೆ. ನಾವು ಭಕ್ತರು ಅದನ್ನು ನೋಡಿಕೊಂಡು ಧನ್ಯತಾ ಭಾವದಿಂದ ದೇವರನ್ನು ಸ್ಮರಿಸ್ತಾ ಇರಬೇಕು. ಯಾವ pooje ಆಗ್ತದೆ ಆ ಪೂಜೆಯಲ್ಲಿ ಆ ದೇವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ನಾವು ನೀವೆಲ್ಲರೂ ಕೇಳಿರ್ಬೋದು, ನಾವು ಎಲ್ಲರೂ ಹಿರಿಯರು ಆಶೀರ್ವಾದ ಮಾಡೋದು ನಿಮಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗಲಿ ಅಂತ. ಅದು ಅಷ್ಟ ಐಶ್ವರ್ಯ ಏನು ಅಂತ ಕೇಳಿದರೆ ನಾವು ದೇವರಿಗೆ ಸಮರ್ಪಣೆ ಮಾಡುವಾಗ ಅದು ಹೇಳ್ತಾರೆ, ನೀವು ಹೇಳಿ ಸೃಷ್ಟಿ ವಿದ್ಯಾಂ ಬಲಂ ಬುದ್ಧಿಂ ಧೈರ್ಯಂ ಶ್ರೇಯಂ ಆಯುಷ್ಯಂ ದೇಹಿಮೇ ಅವ್ಯವ್ಯಾನ ಅಂತ ಹೇಳ್ತಾರೆ. ಅವ್ಯವಾನ ಅಂದರೆ ಅಗ್ನಿ. ಅದು ಎಲ್ಲಿ ಎಲ್ರಿಗೆ ಅದು ಬುದ್ಧಿ, ಬಲ, ಧೈರ್ಯ ಅದೆಲ್ಲ ಇದ್ದರೆ ಅವನಿಗೆ ಸಕಲ ಐಶ್ವರ್ಯಗಳು ಪ್ರಾಪ್ತಿ ಆಗ್ತದೆ. ಅಂದರೆ ವಿವೇಕಚಿತ್ತನಾಗಿ ಮಾಡಿದಾಗ ಇದೆಲ್ಲ ಸಮೃದ್ಧಿ ಆಗ್ತದೆ ಅಂತ ಹೇಳೋ ಪ್ರತೀತಿ ಉಂಟು. ಅದನ್ನು ದೇವರಿಗೆ ಕೊಡುವುದು ಯಾವ ರೀತಿಯಲ್ಲಿ ಅಂತ ಕೇಳಿದ್ರೆ ಅಗ್ನಿ ಮುಖಾಂತರವಾಗಿ ನಾವು ಕೊಡ್ತೇವೆ. ಕೊನೆಯದಾಗಿ ನೀವು ಯಾವ ಪೂಜೆಯನ್ನು ಮಾಡ್ತೀರಾ ಆ ದೇವರ ಸ್ತುತಿಯನ್ನು ಅವರು ಹೇಳ್ತಾರೆ. ಇವತ್ತು ಹೇಳ್ತಾರೆ ಶ್ರೇಯಸ್ ಪರಮೇಶ್ವರಿ ಅಂತ ಲಾಸ್ಟ್ಗೆ ಹೇಳ್ತಾರೆ. ಅಂದರೆ ಇವತ್ತು ನವಚಾಂಡಿಕ ಯೋಗದಲ್ಲಿ ಪರಮೇಶ್ವರನ ಸ್ತುತಿಸ್ತಾರೆ, ಗಣಪತಿ ಆದರೆ ಗಣಪತಿಯನ್ನು ಸ್ತುತಿಸ್ತಾರೆ. ಅಥವಾ ಹವ್ಯವಾಹನ ಅಂತ ಅಂದರೆ ದೇವರಿಗೆ ಕೊಡುವ ರೀತಿ ಎಲ್ಲಿ ಅಂತ ಕೇಳಿದ್ರೆ ಅಗ್ನಿ ಮುಖಾಂತರ ಅದು ದೇವರಿಗೆ ಸಮರ್ಪಣೆ ಆಗ್ತದೆ. ಅದೇ ನಮ್ಮ ಹತ್ರ ಹೇಳಿಸುವುದು ಅವರೆಲ್ಲ, ಅದನ್ನು ಏನು ತಾನು ಪ್ರಾಪ್ತಿ ಆಗಲಿ ನಮ್ಮ ಹತ್ರ ಹೇಳಿಸ್ತಾರೆ.
ಎಲ್ಲರಿಗೂ ಪ್ರಾಪ್ತಿಯಾಗಲಿ.
ಅದೇ ನೀವು ದೇವರ ಹತ್ರ ಕೇಳಿದ ಅದೇ ಅಷ್ಟ ಐಶ್ವರ್ಯ ಅಂತ ಕೇಳಿದರೆ ಅದೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.